ಇವತ್ತಿನ ವಿಡಿಯೋದಲ್ಲಿ ನಾನು ಹವ್ಯಕರ ಮನೆಯಲ್ಲಿ ಯಾವ ರೀತಿ ಚಕ್ಲಿನ ಮಾಡ್ತಾರೆ ಅಂತ ಹೇಳ್ತೀನಿ. ಅವರು ಹಿಟ್ಟನ್ನು ಮಾಡಿ, ಅಕ್ಕಿನ ತಂದು ಹಿಟ್ಟನ್ನು ಮಾಡಿ ಹೆಚ್ಚಾಗಿ ಚಕ್ಲಿಗಳನ್ನು ಮಾಡ್ತಾರೆ. ಅದು ಯಾವ ರೀತಿ ಮಾಡ್ತಾರೆ ಅಂತ ನಾನಿವತ್ತು ನಮ್ಮ ಮನೆಯಲ್ಲಿ ಮಾಡೋದನ್ನು ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವೀಡಿಯೋಸನ್ನು ನೋಡ್ಬೋದು ನೀವು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಬನ್ನಿ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಗ್ಲಾಸಲ್ಲಿ ಯಾವ ಗ್ಲಾಸಲ್ಲಿ ತಗೊಳ್ತೀನೋ ಅದೇ ಗ್ಲಾಸಲ್ಲಿ ಎಲ್ಲ ಅಳತೆಯನ್ನು ಮೆಜರ್ಮೆಂಟ್ ಮಾಡ್ತೀನಿ. ನೋಡಿ, ನಾನಿಲ್ಲಿ ಒಂದು 5 ಗ್ಲಾಸ್ ಅಕ್ಕಿನ ತಗೊಂಡ್ರೆ, ಇದು ಹೊಸದಾಗಿ ಅಕ್ಕಿನ ಮಾಡಬೇಕು, ಹಳೆ ಅಕ್ಕಿನ ತಗೋಬಾರ್ದು. ಮತ್ತು ಸೋನಾ ಮಸೂರಿ ಆ ರೀತಿ ಅಕ್ಕಿಗಳನ್ನು ನಾವಿಲ್ಲಿ ಬಳಸಲ್ಲ. ನೋಡಿ, ಇದು ಚೆನ್ನಾಗಿರೋ ಅಕ್ಕಿನ ನಾನು ಕಡಿನ ತೆಕ್ಕೊಳ್ತೀನಿ. ಯಾಕಂದರೆ ನಾವು ಹುರಿಬೇಕಾದ್ರೆ ಅದು ಒಂದು ಚೆನ್ನಾಗಿ ಹುರಿಯಲ್ಲ ಅಂತ ಹತ್ತೋಗ್ಬಿಡತ್ತೆ ಕಡಿ ಇದ್ದರೆ. ಹಾಗಾಗಿ ಕಡಿನ ತೆಕ್ಕೊಂಡು ನಾನಿಲ್ಲಿ 5 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ನೋಡಿ, ನೀವು ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಬಿಸಿ ಬರಬೇಕು ಮತ್ತು ಅದು ಮುಟ್ಟಿದಾಗ ಪುಡಿ ಪುಡಿ ಆಗೋ ಹಾಗೆ ನಾವು ಅದನ್ನು ಹುರ್ಕೋಬೇಕು. ನಾವು ಅಕ್ಕಿನ ಹುರಿದೇ ಮಾಡ್ತೀವಿ, ತೊಳೆದು ಒಣಸ್ಕೊಂಡು ಹುರಿತೀವಿ. ನಾನಿಲ್ಲಿ ತೊಳೆದಿರೋದು ಮಿಸ್ ಆಗಿದೆ. ತೊಳೆದು ಒಣಸ್ಕೊಂಡು ಸ್ವಲ್ಪ ಆರಿದ ಮೇಲೆ ಅದನ್ನು ನಾವು ಈ ರೀತಿ ಬಾಣಲೆಗೆ ಹಾಕಿ ಹುರ್ಕೊಳ್ತೀವಿ. ಚೆನ್ನಾಗಿ ಹುರಿಬೇಕು, ಅದು ಪರಿಮಳ ಬರುತ್ತೆ, ಚೆನ್ನಾಗಿ ಪರಿಮಳ ಬರುತ್ತೆ. ನಾವಿಲ್ಲಿ ಒಂದು 15 ನಿಮಿಷನಾದರೂ ಇದನ್ನು ಚೆನ್ನಾಗಿ ಹುರಿಬೇಕು. ನೋಡಿ, ಈ ರೀತಿ ನೋಡಿ ಪುಡಿ ಪುಡಿ ಆಗತ್ತೆ. ಅಲ್ಲಿವರೆಗೆ ನಾವು ಇದನ್ನು ಹುರ್ಕೋಬೇಕು. ಈ ರೀತಿ ಹುರಿದು ಮಾಡೋದ್ರಿಂದ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಹಾಗಾಗಿ ನಾವು ಹುರಿದೇ ಮಾಡ್ತೀವಿ. ಹಾಗೆ ಉದ್ದಿನ ಬೇಳೆನ ನಾನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆನ 1 ಗ್ಲಾಸ್ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ 1 ಗ್ಲಾಸ್ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. 5 ಗ್ಲಾಸಿಗೆ 1 ಗ್ಲಾಸ್ ಉದ್ದಿನ ಬೇಳೆನ ತೊಗೊಳ್ತೀನಿ. ನೋಡಿ, 1 ಗ್ಲಾಸು. ಹಾಗೆ ಇದನ್ನು ನಾವು ಬ್ರೌನ್ ಕಲರ್ ಬರೋವರೆಗೆ ನಾವು ಇದನ್ನು ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಅಕ್ಕಿಗಿಂತನೂ ಜಾಸ್ತಿ ಹುರ್ಕೋಬೇಕಾಗತ್ತೆ ಇದನ್ನು. ಈ ರೀತಿ ಕೆಂಪು ಬಣ್ಣ ಬರಬೇಕು, ಅಲ್ಲಿವರೆಗೆ ನಾವು ಇದನ್ನು ಹುರಿಬೇಕಾಗತ್ತೆ. ನೋಡಿ, ಈ ಕಲರ್ ಬಂದರೆ ಸಾಕಾಗತ್ತೆ. ಈ ಕಲರ್ ಬರೋವರೆಗೆ ಹುರ್ಕೋಬೇಕು. ಹಾಗೆ ಇಲ್ಲಿ ಪುಟಾಣಿ ಬೇಳೆನೂ ಕೂಡ ನಾನು 1 ಗ್ಲಾಸಷ್ಟು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಅಕ್ಕಿಗೆ ನಾನು ಉದ್ದಿನ ಬೇಳೆನ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಈಗ ಪುಟಾಣಿ ಬೇಳೆನ ಸ್ವಲ್ಪ ಹುರ್ತೀನಿ. ಅದು ತುಂಬ ಹುರಿಯೋದೇನು ಬೇಕಾಗಲ್ಲ, ಸ್ವಲ್ಪ ಗರಿ ಆದರೆ ಸಾಕಾಗತ್ತೆ. ಹಾಗೆ ಕೂಡ ನೀವು ಪುಟಾಣಿ ಬೇಳೆನ ಹಾಕಿ ಅಕ್ಕಿಗೆ ಎಲ್ಲವನ್ನೂ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಹಾಗೆ ಇದನ್ನು ಮಿಲ್ಲಿಗೆ ಕೊಟ್ಟು ಅದನ್ನು ಹಿಟ್ಟು ಮಾಡಿಸ್ಕೊಳ್ತೀವಿ.
ನೀವು ಬೇಕಾದರೆ ಮನೆಯಲ್ಲಿ ಕೂಡ ನುಣ್ಣಗೆ ಹಿಟ್ಟು ಮಾಡ್ಕೋಬೋದು. ಈಗ ನೋಡಿ, ನಾನಿಲ್ಲಿ ಜೀರಿಗೆನ ತೊಗೊಂಡಿದ್ದೀನಿ. ಜೀರಿಗೆನ ನಾನಿಲ್ಲಿ ಅರ್ಧ ಗ್ಲಾಸಷ್ಟು ತಗೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಜೀರಿಗೆನೂ ಕೂಡ ಹುರ್ಕೊಂಡು ಹಾಕಬೇಕು. ನಾನಿಲ್ಲಿ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ ಜೀರಿಗೆನ. ನೀವು ಬೇಕಾದರೆ ಮಿಲ್ಲಿಗೆ ಹಾಕ್ತೀವಲ್ಲ, ಅದಕ್ಕೆ ಕೂಡ ಹಾಕ್ಬೋದು. ಸ್ವಲ್ಪ ಎಳ್ಳನ್ನು ನಾನು ಹಾಕಿದ್ದೀನಿ, ಇಲ್ಲಿ ಮಿಸ್ ಆಗಿದೆ ಎಳ್ಳನ್ನು ಹಾಕಿರೋದು. ಒಂದು 2 ಮುಷ್ಟಿಯಷ್ಟು ಎಳ್ಳನ್ನು ಹಾಕಿ ಪುಡಿ ಮಾಡಿಕೊಂಡ್ರೆ, ಹುರಿದು ಪುಡಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಮಿಲ್ಲಿಗೆ ಹಾಕಿ ಕಳಿಸಿರೋದು. ನಾನು ಇದನ್ನು ಸ್ಟ್ರೈನರ್ಗೆ ಹಾಕಿ ಸ್ಟ್ರೈನ್ ಮಾಡ್ಕೊಳ್ತೀನಿ, ಸಾಣಿಸ್ಕೊಳ್ತೀನಿ. ಯಾಕಂದರೆ ಒಂದೊಂದು ಅಕ್ಕಿ ಕಾಳು ಏನಾದರೂ ಇದ್ದರೆ ಅದು ನಾವು ಬಂಡಿಗೆ ಹಾಕಿದಾಗ ಹೊಟ್ಟೋಗ್ಬಿಡತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಸಾಣಿಸ್ಕೊಂಡು ಅದಕ್ಕೆ ನಾನು ಜೀರಿಗೆ ಪುಡಿನ ಮಾಡ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಹಿಟ್ಟಿಗೆ ನಾನು ಜೀರಿಗೆ ಪುಡಿನ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಬೇಕಾದರೆ ನಾವು ನೀರನ್ನು ಕಾಯಿಸ್ಲಿಕ್ಕೆ ಇಡ್ತೀವಲ್ಲ, ಆಗ ಕೂಡ ನಾವು ಜೀರಿಗೆ ಪುಡಿನ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಲ್ಲ ಹಿಟ್ಟಿಗೂ ಆಗುವ ಹಾಗೆ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನಿಲ್ಲಿ ದೊಡ್ಡ ಒಂದು ಪಾತ್ರೆನ ತಗೊಂಡು ಅದಕ್ಕೆ ನಾವು ಎಷ್ಟು ಹಿಟ್ಟನ್ನು ತಗೊಳ್ತೀವೋ ಅದರಷ್ಟೇ ನೀರನ್ನು ತಗೋಬೇಕು. ಹಿಟ್ಟನ್ನು ಒಂದು ಬೌಲಲ್ಲಿ ಅಳತೆ ಮಾಡ್ಕೊಳ್ಳಿ, ಅದೇ ಬೌಲಲ್ಲಿ ಒಂದು ಬೌಲ್ ನೀರನ್ನು ತಗೊಳ್ಳಿ. ಹಾಗೆ ಇದಕ್ಕೆ ಹಿಟ್ಟಿಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಆ ನೀರು ಕುದಿಬೇಕು, ಅಲ್ಲಿವರೆಗೆ ನಾವು ಅದನ್ನು ಕಾಸ್ಕೋಬೇಕು. ಹಾಗೆ ಇಲ್ಲಿ ನಾನು ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇಲ್ಲಿ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆನ ಹಾಕ್ಕೊಂಡ್ರೂ ಗರಿಯಾಗಿರುತ್ತೆ. ನಾನಿಲ್ಲಿ ಬೆಣ್ಣೆ ಇರೋದ್ರಿಂದ ಬೆಣ್ಣೆನೇ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀರು ಕುದಿ ಬರ್ತಾ ಇರಬೇಕು, ಅಲ್ಲಿವರೆಗೆ ನಾವು ಇದನ್ನು ಕುದಿಸ್ಕೋಬೇಕು. ಉಪ್ಪು, ಎಳ್ಳು ಮತ್ತು ಬೆಣ್ಣೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಇಷ್ಟು ಕುದಿ ಬಂದಮೇಲೆ ನಾವು ಇದಕ್ಕೆ ಆ ಹಿಟ್ಟನ್ನು ಹಾಕಿ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಆಮೇಲೆ ಚೆನ್ನಾಗಿ ಹಿಟ್ಟನ್ನು ಹಾಕಿದ ಮೇಲೆ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು 10 ನಿಮಿಷ ಹಾಗೆ ಮುಚ್ಚಿಡಬೇಕು. ನಾನು ತಗೊಂಡಿರೋ ನೀರಿಗೆ ಅದು ಸರಿಯಾಗಿರುತ್ತೆ. ನಾವು ಒಂದು ಬೌಲ್ ಹಿಟ್ಟನ್ನು ತೊಗೊಂಡ್ರೆ ಒಂದು ಬೌಲ್ ನೀರನ್ನು ತೊಗೊಂಡ್ರೆ ಸರಿಯಾಗಿರುತ್ತೆ. ಸ್ವಲ್ಪ ಮೇಲ್ಗಡೆಯಿಂದ ಸ್ವಲ್ಪ ಮತ್ತೆ ಹಿಟ್ಟನ್ನು ಹಾಕಿದ್ದೀನಿ. ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟಿದ್ದೆ, ಹಾಗಾಗಿ ಮೇಲಿಂದ ಈ ರೀತಿ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ತೊಳಸಿ ಅದನ್ನು ನಾವು ಸ್ವಲ್ಪ ಬಿಸಿ ಇರುವಾಗಲೇ ಅದನ್ನು ನಾದ್ಕೋಬೇಕು. ನೋಡಿ, ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಿದೆ ಅಷ್ಟೇ. ತುಂಬ ತಣ್ಣಗಾದ ಮೇಲೆ ನಾವು ಇದನ್ನು ನಾದ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಹಿಟ್ಟು ಸರಿಯಾಗಿದೆ, ಸರಿಯಾದ ಅಳತೆಯಲ್ಲಿದೆ. ಈಗ ನಾವು ಇದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ಚೆನ್ನಾಗಿ ನಾದಿ ನಾದಿ ಅದನ್ನು ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ನಾವು ರೊಟ್ಟಿ ಹಿಟ್ಟನ್ನೆಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಕು.
ನಾವು ಗಟ್ಟಿಯಾಗಿ ಮಾಡ್ಕೊಂಡು, ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಅದು ಚಕ್ಲಿ ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪ ಹಿಟ್ಟು ಸ್ಮೂತ್ ಆಗಿಬಿಟ್ರೆ ಹಾಗೆ ಬರಲ್ಲ. ನಾವಿಲ್ಲಿ ಹಿಟ್ಟನ್ನು ಎಷ್ಟು ನಾದು ಕಲಿಸ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಅದನ್ನು ಚಕ್ಲಿನ ಸುತ್ತಲಿಕ್ಕೆ ಬರುತ್ತೆ, ಇಲ್ಲಾಂದರೆ ಕಟ್ಕಟ್ಟಾಗಿಬಿಡತ್ತೆ. ಹಾಗಾಗಿ ಚೆನ್ನಾಗಿ ನಾದ್ಕೊಂಡು ನಾವು ಚಕ್ಲಿನ ಸುತ್ಕೋಬೇಕು. ನಾನು ಹೋದ ವರ್ಷ ವಡೆನ ಮಾಡೋದನ್ನು ಹಾಕಿದ್ದೆ. ನಮ್ಮ ಸಿರ್ಸಿ ಕಡೆ ತುಂಬ ಚೆನ್ನಾಗಿ ವಡೆಗಳನ್ನು ಮಾಡ್ತಾರೆ. ಅದನ್ನು ಹೇಗೆ ಮಾಡೋದು ಅಂತ ಹಾಕಿದ್ದೆ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ನೋಡಿ, ತುಂಬ ಚೆನ್ನಾಗಿರುತ್ತೆ ವಡೆ ಕೂಡ. ನೋಡಿ, ಈ ರೀತಿ ನಾದಿ ಚೆನ್ನಾಗಿ ಒಂದು ಮುದ್ದೆ ಥರ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳಿ. ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ರೀತಿ ನಾದ್ಕೊಂಡು ಕಲಿಸ್ಕೊಂಡಿದ್ದೀನಿ. ಒಂದೇ ಮುದ್ದೆ ಥರ ಆಗಿದೆ ಈಗ.
ನೋಡಿ, ಈ ರೀತಿ ಚೆನ್ನಾಗಿ ನಾನು ಅದನ್ನು ನಾದ್ಕೊಂಡಿದ್ದು ಒಂದು ಮುದ್ದೆ ಮಾಡಿ ಹಾಗೆ ಬಿಡ್ತೀನಿ. ತುಂಬ ಟೈಮ್ ಬಿಡೋದು ಬೇಡ, ಹಾಗೆ ನಾವು ಇದನ್ನು ಮಾಡಬೇಕು. ನಾನಿಲ್ಲಿ ಬಂಡಿನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತು ಇಟ್ಟಿದ್ದೆ. ನೋಡಿ, ಈ ರೀತಿ ನಾನು ಅದನ್ನು ಚೆನ್ನಾಗಿ ಮತ್ತೆ ನಾದ್ಕೊಂಡು ನಾವು ಚಕ್ಲಿ ಒರಳಿಗೆ ಹಾಕ್ಕೋಬೇಕು. ನಾವಿಲ್ಲಿ ಚಕ್ಲಿ ಮಟ್ಟಂತ ಕರಿತೀವಿ. ನೀವು ಯಾವ ರೀತಿ ಚಕ್ಲಿ ಮಾಡ್ತೀರೋ ಅದರಲ್ಲಿ ತಗೊಳ್ಳಿ. ನೋಡಿ, ಈ ರೀತಿ ತುಂಬಿಸ್ಕೊಂಡು ಚಕ್ಲಿನ ಸುತ್ತಕೊಳ್ತೀವಿ ನಾವಿಲ್ಲಿ. ನೋಡಿ, ಈ ರೀತಿ ಚಕ್ಲಿನ ಸುತ್ತಕೊಂಡು ನಾವು ಬಂಡಿನಲ್ಲಿ ಎಣ್ಣೆನ ಹಾಕ್ಕೊಂಡು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ನಾನಿಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಚಕ್ಲಿನೂ ಎಲ್ಲ ಸುತ್ತಕೊಂಡು ನಾನಿಲ್ಲಿ ಬಾಣಲಿಗೆ ಹಾಕ್ತೀನಿ. ನೋಡಿ, ಒಂದೊಂದಾಗಿ ಬಾಣಲಿಗೆ ಹಾಕ್ತೀನಿ. ತುಂಬ ಗರಿ ಗರಿಯಾಗಿ ಬರುತ್ತೆ ಈ ಚಕ್ಲಿ. ಒಂದು ಸಾರಿ ಮಾಡಿ ನೋಡಿ. ನೋಡಿ, ಈ ರೀತಿ ಎಲ್ಲವನ್ನು ಹಾಕ್ತೀನಿ. ಮತ್ತು ನಾವಿಲ್ಲಿ ತಕ್ಷಣ ನಾವು ಅದನ್ನು ಕೈ ಆಡಿಸ್ಬಾರ್ದು, ಯಾಕಂದರೆ ಮುರಿದು ಹೋಗ್ಬಿಡತ್ತೆ. ಸ್ವಲ್ಪ ಅದು ಮೇಲೆ ಬರಬೇಕು. ಆ ರೀತಿ ಆದಮೇಲೆ ನಾವು ಚಕ್ಲಿನ ತೊಳಸ್ಕೋಬೇಕು. ಆಮೇಲೆ ಚಕ್ಲಿನ ನಾವು ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ, ಯಾಕಂದರೆ ಕೆಳಗಡೆ ಚಕ್ಲಿ ಹೋದರೆ ಅದು ಹತ್ತೋಗ್ಬಿಡತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು ಚಕ್ಲಿನ. ನೋಡಿ, ಈ ರೀತಿ ಕೈ ಆಡಿಸ್ತಾ ಇದ್ದರೆ ಚಕ್ಲಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಒಂದು ಕಡೆ ಕೆಂಪಾಗ್ಬಿಡತ್ತೆ, ಇಲ್ಲ ಮತ್ತೊಂದು ಕಡೆ ಬಿಳಿಯಾಗೇ ಇರುತ್ತೆ. ಹಾಗಾಗಿ ನಾವು ಚಕ್ಲಿನ ಆದಷ್ಟು ಕೈ ಆಡಿಸ್ತಾ ಇರಬೇಕಾಗತ್ತೆ. ಇದೆಲ್ಲ ಮಾಡೋ ಪ್ರೊಸೀಜರ್ ನಿಮಗೆ ಗೊತ್ತಿರತ್ತೆ. ನೀವು ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ, ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ. ಎಲ್ಲರೂ ಗಣೇಶ ಹಬ್ಬದಲ್ಲಿ ಚಕ್ಲಿನ ಮಾಡ್ತಾನೇ ಇರ್ತೀರಾ. ನೋಡಿ, ಈ ರೀತಿ ಅದು ಕೆಳಗಡೆ ಹೋದ್ಮೇಲೆ ನೋಡಿ, ಸೌಂಡೆಲ್ಲ ಆರಿದ ಮೇಲೆ ಚಕ್ಲಿನ ತೆಕ್ಕೋಬೇಕು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.